ಮಾಜಿ ಸ್ಪೀಕರ್ ಕೆ ಆರ್ ರಮೇಶ್ ಕುಮಾರ್ ಅವರ ಉದ್ಘಾಟನೆ ಕಾರ್ಯಕ್ರಮ ಶ್ಯಾಗತ್ತೂರು ಹಾಲು ಉತ್ಪಾದಕರ ಸಹಕಾರ ಸಂಘ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ ವತಿಯಿಂದ ಸಂಘದ ಒಂದನೇ ಅಂತಸ್ತಿನ ಕಟ್ಟಡ ಉದ್ಘಾಟನಾ ಸಮಾರಂಭ ಎಂದು ನಡೆದ ಈ ದಿನ ಬಹಳ ವಿಜೃಂಭಣೆಯಿಂದ ಕಾರ್ಯಕ್ರಮ ಯಶಸ್ವಿಯಾಯಿತು. ಗೌರವಾನ್ವಿತ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಹಾಗೂ ಶ್ಯಾಗತ್ತೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಸಹಭಾಗಿತ್ವದಲ್ಲಿ ಗೌರವಾನ್ವಿತ ಎಂ ಹನುಮೇಶ್ ನಿರ್ದೇಶಕರು, ಕೆಕೆ ಮಂಜುನಾಥ್ ರೆಡ್ಡಿ ನಿರ್ದೇಶಕರು, ಡಾಕ್ಟರ್ ಎಂಪಿ ಚೇತನ್ ವ್ಯವಸ್ಥಾಪಕರು ಕೋಮುಲ್ ಕೋಲಾರ್, ಮುನಿರಾಜು ಡಿಎಂ ಉಪ ವ್ಯವಸ್ಥಾಪಕರು ಕೋಮುಲ್ ಶ್ರೀನಿವಾಸಪುರ, ಶಿವಾನಂದ ಆಚಾರ್ಯ ನಿರ್ದೇಶಕರು ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ವಿನಾಯಕ ವಿಸ್ತರಣಾಧಿಕಾರಿಗಳು, ಎನ್ ಹರಿಕೃಷ್ಣ ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ಲಕ್ಷ್ಮೀಸಾಗರ ಹಾಗೂ ಪಂಚಾಯಿತಿ ಅಧ್ಯಕ್ಷರು ನಾಗಮಣಿ ವೆಂಕಟರಾಜ್, ಸದಸ್ಯರು ಮುನಿರೆಡ್ಡಿ, ಎಸ್ವಿ ವಿವೇಕಾನಂದ ಸದಸ್ಯರು ಸುಬ್ಬಮ್ಮ ನಾರಾಯಣಸ್ವಾಮಿ, ಲಕ್ಷ್ಮೀದೇವಮ್ಮ ಗಂಗಾಧರ್, ಗೌರವಾನ್ವಿತ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಅಧ್ಯಕ್ಷರು ಎಸ್ವಿ ಸುಧಾಕರ್, ಉಪಾಧ್ಯಕ್ಷರು ವೆಂಕಟೇಶ್ ಗೌಡ, ನಿರ್ದೇಶಕರು ಚಿಕ್ಕ ವೆಂಕಟಸ್ವಾಮಿ, ವೆಂಕಟರಾಮೇಗೌಡ, ಎಸ್ ವೆಂಕಟರಾಮೇಗೌಡ, ಶ್ರೀನಿವಾಸ್ ನಾರಾಯಣಸ್ವಾಮಿ, ಬೈರೆಡ್ಡಿ, ಚಾಂದ್ ಪಾಷಾ, ಭಾಸ್ಕರ್, ಎಸ್ಆರ್ ವೆಂಕಟಮ್ಮ, ಬಿಸಪ್ಪ, ಶಾಂತಮ್ಮ ಕೃಷ್ಣಪ್ಪ, ಸಿಬ್ಬಂದಿ ವರ್ಗ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಮನೋಹರ್ ಎಸ್ವಿ, ಗುಮಾಸ್ತ ಮಂಜುನಾಥ್, ಹಾಲು ಪರೀಕ್ಷಕರು ವೆಂಕಟೇಶ್, ಕಾರ್ಯಕರ್ತರು ಮಂಜುನಾಥ್ ಹಾಗೂ ಊರಿನ ಗಣ್ಯರು, ಹಿರಿಯರು, ವಿವಿಧ ಗ್ರಾಮಗಳಿಂದ ಜನಸಾಮಾನ್ಯರು ಭಾಗವಹಿಸಿ ಗೌರವಾನ್ವಿತ ಮಂಜುಳಾ ಮೇಡಂ ಆಂಕರ್ ಕಾರ್ಯಕ್ರಮ ನಿರೂಪಣೆ ನೆರವೇರಿಸಿದ್ರು. ಸಭೆಯಲ್ಲಿ ಗಣ್ಯರು ಕಾರ್ಯಕ್ರಮದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸಿದರು. ಬಂದಿರುವ ಎಲ್ಲರಿಗೂ ಆಡಳಿತ ಮಂಡಳಿಯಿಂದ ಹಾಗೂ ವಿವೇಕಾನಂದ ಎಸ್ವಿರವರು ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ದಾಟ್ತಾ ಇತ್ತು. ಆ ಅರಿವು ಇತ್ತು ರೈತರ ಬಗ್ಗೆ ಸ್ವಾಮಿಗಳಿಗೆ. ಅದರಿಂದ ಅದನ್ನ ಅಸೆಂಬ್ಲಿಯಲ್ಲಿ ಮಾತಾಡಿ, ನೀವು ಎಲ್ಲಪ್ಪ ನೀವು ಕಾವೇರಿ ನೀರು ಬರುತ್ತೆ ನಿಮ್ಗೆ, ನಿಮ್ಗೆ ಅಟ್ಲೀಸ್ಟ್ ನೀವು ಯೂಸ್ ಮಾಡಿ ಬಂದಿರೋ ನೀರು ಬಸದಿಲ್ಲ, ಅದು ನಮ್ಗೆ ಕೊಡಿ ಅಂತೇಳಿ ನಮ್ಗೆ ತಂದು ಕೊಟ್ಟು ಇವತ್ತು ನಮ್ಗೆ ಉಸಿರಾಡಕ್ಕೆ ನಮಗೊಂದು ಮಾರ್ಗವನ್ನು ಸೂಚಿಸಿದ್ದಾರೆ. ಅದೇ ರೀತಿ ಉಪಯೋಗಿಸ್ಕೋಬೇಕು. ಮತ್ತೆ ರಾಸುಗಳಿಗೆ ವರ್ಷಕ್ಕೆ ಮೂರು ಸಾರಿ ಇನ್ಸೂರೆನ್ಸ್ ಕೊಟ್ಟಿದ್ದಾರೆ. ಮೊದಲಿಗೆ ನಾವು ಒಂದ್ಸಾರಿ ಮಾಡಿದ್ರೆ ಆಮೇಲೆ ವರ್ಷ ಕಾಯ್ಬೇಕಾಗಿತ್ತು. ಆದ್ರೆ ಯಾವುದೇ ಕಾರಣಗಳಿಂದ ನಾವು ಹಸುನು ಮಾರಿದಾಗ ಇನ್ನೊಂದು ಹಸುನು ಕೊಂಡ್ಕೊಂಡಾಗ ಮಾಡಕ್ ಆಗ್ತಾ ಇಲ್ಲ, ಒಂದು ವರ್ಷ ಕಾಯ್ಬೇಕಾಗಿತ್ತು. ಆದ್ರೆ ಮೂ- ನಾಲ್ಕು ತಿಂಗಳಿಗೆ ಒಂದ್ಸರಿ ಮಾಡ್ಬೋದು, ವರ್ಷಕ್ಕೆ ಮೂರ್ ಸಲ ಮಾಡಿದ್ದಾರೆ. ಮತ್ತೆ ನಮ್ಮ ಚೇತನ್ ಸರ್ ಹೇಳ್ತಾ ಇದ್ರು, ಆಂಧ್ರ ಎಲ್ಲ ಜನದಕ್ಕೂ ಈ ಹಾಲು ಡೈರಿಗಳಿಗೆ ಹಾಲು ಹಾಕಿ ಜೀವನ ಮಾಡೋದು ತುಂಬಾ ಉತ್ತಮ ರೀತಿಯಲ್ಲಿ ಅವರ ಸಂಸಾರವನ್ನು ಅಭಿವೃದ್ಧಿಪಡೋಕೆ ಒಳ್ಳೆ ಕುಲಕಸಬು ಅಂತ ಹೇಳ್ಬೋದು. ಇವತ್ತು ಯಾವುದೇ ಬಡಬಗ್ಗರು ಒಂದು ಹಸು ಇಟ್ಕೊಂಡ್ರೆ ಜೀವನ ಮಾಡ್ಬೋದು. ಮಕ್ಕಳಿಗೆ ಫೀಸ್ ಆಗ್ಲಿ, ಇಲ್ಲ ಏನೋ ಸಂಸಾರಕ್ಕೆ ವ್ಯವಸಾಯ ಆಗ್ಲಿ, ಇಲ್ಲ ರೈತರಾದ್ರೆ ಯಾವುದೋ ಕೂಲಿ ಕೆಲಸಕ್ಕೆ ಅಥವಾ ಏನೋ ಗೊಬ್ಬರ ತರಕ್ಕೆ ಯಾವುದೋ ಒಂದಕ್ಕೆ ಆ ದುಡ್ಡು ಬಂದೇ ಬರುತ್ತೆ. ಹದಿನೈದು ದಿವಸಕ್ಕೆ ಒಂದು ಮಿನಿ
ನಿಭಾಯಿಸುವಂತವರು ಸನ್ಮಾನ್ಯ Shri K R Ramesh Kumar sir ಅವರು ನಾಮಫಲಕದ ಉದ್ಘಾಟನೆ ಮಾಡಿ ಈಗ ವೇದಿಕೆಯಲ್ಲಿ ದೀಪವನ್ನು ಬೆಳಗಿಸಿ ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ. ಹಚ್ಚೋಣ ಕನ್ನಡದ ದೀಪ, ಹಚ್ಚೋಣ ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೋಣ ಕನ್ನಡದ ದೀಪ, ಹಚ್ಚೋಣ ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೋಣ ಕನ್ನಡದ ದೀಪ.
ಯಾವುದೇ ಕಾರಣಕ್ಕೂ ಇದನ್ನ ನೀವು ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ಬೇಕು. ಯಾಕಂದ್ರೆ ಅದು ಕಷ್ಟ ಸ್ವಾಮಿಯವ್ರಿಗೆ ಗೊತ್ತು. ಒಂದು ಡೈರಿ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇತ್ತು, ಅದನ್ನ ಮಾಡಿದೀನಿ. ತುಂಬಾ ಒಳ್ಳೆ ಸಂಸ್ಥೆ ಇದು, ಇದನ್ನ ಬೆಳೆಸ್ಕೊಂಡು ಹೋಗ್ಬೇಕು, ರೈತರಿಗೆ ತುಂಬಾ ಅನುಕೂಲ ಇದೆ ಅಂತೇಳಿ ನನಗೆ ಹತ್ತು ಇಪ್ಪತ್ತು ಸಾರಿ ಇವ್ರು ಹೇಳಿದ್ದಾರೆ. ಅದರಿಂದ ಅದನ್ನ ಇನ್ನ ಅಚ್ಚುಕಟ್ಟಾಗಿ ಇದನ್ನ ನಡೆಸ್ಕೊಂಡು ಹೋಗ್ತೀವಿ. ಅದೇ ರೀತಿ ಇವತ್ತು ನಾವು ಎಲ್ಲರೂ ಒಂದು ಎರಡು ವರ್ಷಕ್ಕೆ ಹಿಂದೆ ಎಲ್ಲ ನಾವು ಊರುಗಳು ಬಿಟ್ಟು ಹೋಟ್ಲಲ್ಲಿ ಗುಮಾಸ್ತ ಕೆಲಸ ಅಥವಾ ವಾಚ್ಮ್ಯಾನ್ ಕೆಲಸಕ್ಕೆ ಹೋಗ್ತಾ ಇದ್ವಿ. ಇವತ್ತು ನಮ್ಮ ರಮೇಶ್ ಕುಮಾರ್ ಸಾಹೇಬ್ರ ಕಡೆಯಿಂದ ಕೇಶವ ನೀರು ಬಂದಿರೋದ್ರಿಂದ ಎಲ್ಲ ಬೋರ್ವೆಲ್ ರೀಚಾರ್ಜ್ ಆಗಿ ಬರೀ ಇನ್ನೂರು ಅಡಿ ಮುನ್ನೂರು ಅಡಿ ನೀರು ಬಂದಿದೆ. ಆದ್ರಿಂದ ಎಲ್ಲರೂ ರೈತರು ಬದುಕಬಹುದು. ಯಾರ ರೈತ ಒಂದು ಬೋರ್ವೆಲ್ ಇದ್ರೆ ಆ ಕಷ್ಟ ನಮ್ಗೆ ಗೊತ್ತಿತ್ತು. ಒಂದು ವರ್ಷಕ್ಕೆ ಎರಡ್ ಮೂರು ಸಲ ಸುತ್ತೋಗ್ತಾ ಇತ್ತು. ಆ ಮೋಟ್ರು ಎತ್ತಿ ಇಳಿಸ್ಬೇಕಾದ್ರೆ ಹದಿನೈದು ಸಾವಿರ ಬೇಕಾಗಿತ್ತು. ಆದ್ರೆ ಎರಡು ವರ್ಷದಿಂದ ಯಾರು ಮೋಟ್ರ್ ಎತ್ತಿಲ್ಲ, ಇಳಿಸೂ ಇಲ್ಲ, ಮತ್ತು ಬೋರ್ವೆಲ್ ಕೊರ್ಸಿಲ್ಲ. ಒಂದು ಬೇರೆ ಬೋರ್ವೆಲ್ ಕೊರ್ಸ್ಬೇಕಾದ್ರೆ ನಾವು ಎರಡ್ ಸಾವಿರ ಅಡಿಗೆ ಹೋಗ್ಬೇಕಾಗಿತ್ತು. ಬೋರ್ವೆಲ್.
ಮಹಾಕಾರ್ಯಮೂರ್ತಯೇ ನಮೋ ನಮಃ. ನಾನಾವಿಧ ಪರಿಮಳಪತ್ರಾಃ ಪುಷ್ಪಾಣಿ ಸಮರ್ಪಯಾಮಿ. ದೇವರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಜೈ ಇಂದಿರಾರಮಣ ಗೋವಿಂದ, ಅನಾಥ ರಕ್ಷಕ ಗೋವಿಂದ, ಆಪದ್ಬಾಂಧವ ಗೋವಿಂದ, ಜೈ ನಮಃ ಪಾರ್ವತಿ ಪತಯೇ.
ಸಮಾರಂಭಕ್ಕೆ ಸಮಯಕ್ಕೆ ಸರಿಯಾಗಿ ಆಗಮಿಸಿ ನಮ್ಮ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತ ಶ್ರೀಯುತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಹಾಗೂ ರಾಜ್ಯ ಕಂಡರಿಯದ ಮಹಾನ್ ಚೇತನ್ ಅಂತನ ಹೇಳ್ಬೋದು. ಇವತ್ತು ನಮ್ಮ ರಮೇಶ್ ಕುಮಾರ್ ಸಾಹೇಬರು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ನಂಜೇಗೌಡರು ಆಗಮಿಸಬೇಕಾಗಿತ್ತು, ಅವ್ರಿಗೆ ಅನಾರೋಗ್ಯದ ಕಾರಣದಿಂದ ಬರ್ಲಿಕ್ಕೆ ಆಗ್ಲಿಲ್ಲ ಅಂತ. ಮತ್ತೆ ನಮ್ಮ ಅನ್ವೇಷಣ್ ಅವರು ಎರಡನೇ ಬಾರಿಗೆ ಈ ಒಂದು ನಮ್ಮ ಈ ಒಂದು ಶ್ರೀನಿವಾಸಪುರ ಎಲ್ಲೂರು ಕ್ಷೇತ್ರದ ನಿರ್ದೇಶಕರಾಗಿ ಆಯ್ಕೆಯಾಗಿರೋದು ಬಹಳಷ್ಟು ನಮ್ಗೆಲ್ಲ ಬಹಳ ಅಷ್ಟು ಸಂತೋಷ ಆಗ್ತಕ್ಕಂತ ವಿಷಯ. ಯಾಕೆಂತಂದ್ರೆ ಅವ್ರ ಬಗ್ಗೆ ನಮ್ಮ ಚೇತನ್ ಅವರು, ಡಿ ಎಂ ಅವರು ಪ್ರಸ್ತಾಪ ಮಾಡಿದ್ರು, ಅವ್ರು ಯಾವ ರೀತಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಅನ್ವೇಷಣ್ ಅವರು ಇವತ್ತು ಆಗಮಿಸಿದ್ದಾರೆ. ಮತ್ತೊಬ್ಬ ನಮ್ಮ ಈ ಒಂದು ಟ್ವೆಂಟಿ ಫೋರ್ ಇನ್ ಸೆವೆನ್ ಅಂತಾನೆ ಹೇಳ್ಬೋದು ಅವ್ರಿಗೆ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾರ್ಯನಿರ್ವಹಿಸ್ತಾ ಇರ್ತಾರೆ. ಅವ್ರು ಎಲ್ಲಿರ್ತಾರೆ ಅಂತಾನೆ ಹೇಳಕ್ಕಾಗಲ್ಲ. ಇಲ್ಲಿ ಡೈರಿಯಲ್ಲಿ ಇರ್ತಾರೆ, ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಇರ್ತಾರೆ, ಇನ್ನೊಂದು ಅದು ಇನ್ನೆಲ್ಲಿರ್ತಾರೋ ಏನೋ ಗೊತ್ತಿಲ್ಲ, ಇನ್ನೊಂದು ರವೀಂದ್ರದು. ಸೊ ಸ್ನೇಹಿತರಾದಂತ ಈ ಒಂದು ಶ್ರೀನಿವಾಸಪುರ ತಾಲೂಕಿಗೆ ಅವರು ಬಹಳ ಉತ್ತಮ ಸಹಕಾರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸ್ನೇಹಿತರಾಗಿರ್ತಕ್ಕಂಥ ಕೆ ಕೆ ಮಂಜು ಅವರೇ. ಹಂಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನಮ್ಮ ಕ್ಷೇತ್ರ ಎಲ್ಲಿ ಹೋಗ್ತಾ ಇತ್ತು ಅಂತಂತ ಅದನ್ನ ಯಾರನ್ನೂ ಊಹಿಸ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಯಾಕೆ ಹೇಳ್ತಾ ಇದೀವಿ ಮಾತನ್ನಂತಂದ್ರೆ, ನಾವು ಒಂದು ಕ್ಷಣ ಒಂದು ಕ್ಷಣ ನಾವು ಒಂದು ಕ್ಷಣದಲ್ಲಿ ನಾವು ಎಷ್ಟು ತಪ್ಪು ಮಾಡ್ತೀವಿ ಅನ್ನೋದಕ್ಕೆ ಇವತ್ತು ನಾವು ರಮೇಶ್ ಕುಮಾರ್ ಅವರು ಈ ಕ್ಷೇತ್ರದಲ್ಲಿ ಇಲ್ಲದೆ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಅವ್ರು ಇದ್ದಿದ್ರೆ ಎತ್ತಿನ ಎತ್ತಿನ ಹೊಳೆ ಏನಿತ್ತು, ಆ ಎತ್ತಿನ ಹೊಳೆ ಖಂಡಿತ ಇವತ್ತು ಇಷ್ಟರಲ್ಲೇ ಬರ್ತಾ ಇತ್ತು. ಅವರ ಟೈಮು ಎರಡು ವರ್ಷದಲ್ಲ, ಎರಡು ವರ್ಷ ಮುಂಚೆನೆ ಬರ್ತಾ ಇತ್ತು. ಎತ್ತಿನ ಹೊಳೆನ ನಾವು ಹಾಳು ಮಾಡ್ಕೊಂಡಿದ್ದೀವಿ. ಯಾರು ಅಷ್ಟು ರಾಜಾರೋಷವಾಗಿ ಆ ಆ ಒಂದು ಇದರಲ್ಲಿ ಆ ಕ್ಯಾಬಿನೆಟ್ ಅಲ್ಲಿ ಆಗ್ಬೋದು ಅಥವಾ ಸರ್ಕಾರದಲ್ಲೇ ಆಗ್ಲಿ ಗುದ್ದಾಡುವಂತ ವ್ಯಕ್ತಿ, ಇಂಥ ವ್ಯಕ್ತಿ ಖಂಡಿತ ಸಿಗೋದಿಲ್ಲ. ಯಾಕಂದ್ರೆ ಕೆ ಸಿ ಎನ್ ಒಂದು ದಿನಕ್ಕೆ ನಾಲ್ಕು ಮೀಟಿಂಗ್ ಮಾಡಿರ್ತಕ್ಕಂಥ ನಿದರ್ಶನಗಳು ನಾವು ನೋಡ್ತಾ ಇದ್ದೀವಿ, ನೋಡಿದೀವಿ. ಆದ್ರೆ ಇವತ್ತು ನಾವು ನಾವು ನಷ್ಟದಲ್ಲಿದ್ದೀವಿ, ಅವ್ರಿಗೇನಿಲ್ಲ, ಪುಣ್ಯಾತ್ಮರವರು, ಅವ್ರು ಪುಣ್ಯಾತ್ಮರು ಆರಾಮಾಗಿದ್ದಾರೆ. ಬಟ್ ಆದ್ರೆ ನಷ್ಟ ಅನುಭವಿಸಿರೋರು ನಾವು ಅನುಭವಿಸ್ತಾ ಇರೋರು. ಬಟ್ ಅದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ.
ಒಂದು ಸಂದರ್ಭ ಬಿಟ್ಟು ಬೇರೆ ಎಲ್ಲ ಕಾಲದಲ್ಲೂ ನನ್ನ ಜೊತೆಗೆ ನಿಂತಿದ್ದಾರೆ. ಯಾರು ಯಾರು ಮಾಡಿರ್ತಾರೆ ನನಗೆ ಸಂಬಂಧವೂ ಇಲ್ಲ. ಯಾರದ್ರಲ್ಲ ಎಕ್ಸ್ರೇ ಮಾಡಿ ನೋಡೋರು ಏನು ಪ್ರಯೋಜನ ಅದನ್ನು ನೋಡಿ. ಎಲ್ಲರೂ ನನ್ನವರು, ಎಲ್ಲರೂ ನನಗೆ ಬೇಕಾಗಿ, ನೀವೆಲ್ಲ ಚೆನ್ನಾಗಿರಿ ಅಷ್ಟೆ. ಸೊ ಹೈನುಗಾರಿಕೆನೂ ಇನ್ನೂ ಅಭಿವೃದ್ಧಿ ಆಗಬೇಕು, ಕುರಿ ಸಾಕಾಣಿಕೆನೂ ಇನ್ನೂ ಇಂಪ್ರೂವ್ ಆಗಬೇಕು, ರೇಷ್ಮೆನೂ ಇನ್ನೂ ಅಭಿವೃದ್ಧಿ ಆಗಬೇಕು. ನೀರು ಹೆಚ್ಚಾಗೋದ್ರಿಂದ ಮುಂದೆ ಮುಂದಕ್ಕೆ ಮೀನು ಸಾಕೋದು ಕೂಡ ಹೆಚ್ಚು ಮಾಡಬೇಕು. ರೈತರಿಗೆ ಎಲ್ಲಾದ್ರಲ್ಲೂ ನಾಲ್ಕು ಕಾಸು ಬರುತ್ತೆ. ಗ್ರಾಮ ಬಿಟ್ಟು ಪೇಟೆಗಳಿಗೆ ಹೋಗಿ ಅಂಗಡಿ ಹಾಕ್ಕೊಳ್ಳೋದು, ಜವಾನ್ರ ಕೆಲಸ ಮಾಡೋದು, ಪಾನಿಪುರಿ ಮಾರೋದು, ಎಂಜಿನ್ ಪ್ಲೇಟ್ ತೊಳೆಯೋದು, ಓ ಎಲ್ಲಕ್ಕಿಂತಲೂ ಕೂಡ ಇದು ಹೆಚ್ಚು ಗೌರವವಾದಂಥ ಕೆಲಸ. ಎಂಬತ್ತು ಭಾಗ ಆಗೋದು. ಏನು ನೀರು ಶೇಖರಣೆ ಮಾಡ್ತಾರೆ ಅದನ್ನು ಒಂದು ಕಡೆ ನಿಲ್ಲಿಸಬೇಕಾಗಿದೆ, ಅಣೆಕಟ್ಟು ಕಟ್ಟಬೇಕಾಗಿದೆ. ಅದಕ್ಕೆ ಸುಮಾರು ನಾಲ್ಕು ಸಾವಿರ ಎಕರೆ ಮೇಲೆ ಭೂಮಿ ಬೇಕು. ಅದು ಇತ್ಯರ್ಥ ಆಗಿಲ್ಲ. ಆವಾಗ ನಮ್ಮ ಸರ್ಕಾರ ಬಿದ್ದೋಯ್ತು, ಆಮೇಲೆ ಸಮ್ಮಿಶ್ರ ಸರ್ಕಾರ, ಆಮೇಲೆ ಬಿ ಜೆ ಪಿಯವರು, ಪುನಃ ಕಾಂಗ್ರೆಸ್ ಸರ್ಕಾರ ಬಂದರು. ದೊಡ್ಡಬಳ್ಳಾಪುರ ಮತ್ತು ಕೊರಟಗೆರೆ ಬಾರ್ಡ್ರಲ್ಲಿ ಅದು ಭೂಮಿಯನ್ನು ತೀರ್ಮಾನ ಮಾಡಿದ್ದು, ಅಲ್ಲಿ ತಕರಾರಾಯಿತು. ಅದಕ್ಕೆ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಿದ್ದೇವೆ, ನಮಗೆ ಚಿಕ್ಕಬಳ್ಳಾಪುರ, ಕೋಲಾರ ಎರಡೂ ಜಿಲ್ಲೆಗೆ ಮೊದಲು ಏನು ನೀರನ್ನು ನಾವು ಸಂಗ್ರಹಣೆ ಮಾಡಿದ್ದೀವಿ, ನೀರೇ ಇಲ್ಲದೆ ಕೋಲಾರದಲ್ಲಿ ಓವರ್ ಟ್ಯಾಂಕ್ಗಳೆಲ್ಲ ಕಟ್ಟಿದ್ರು, ಅದನ್ನು ಪೂರ್ತಿ ಮಾಡಿದ್ವಿ. ಈಗ ನೀರಲ್ಲಿದೆ. ಬಂಗಾರಪೇಟೆ, ಮಾಲೂರು ಅವರೆಲ್ಲ ಅದೇ ನನ್ನ ಕ್ಷೇತ್ರ ಅಲ್ಲ, ನಾನೇನು ಅಲ್ಲೇನು ಓಟಿಗೆ ನಿಲ್ಲೋದಿಲ್ಲ. ಕೆ ಸಿ ಅಲ್ಲಿದ್ದು ಇವತ್ತು ಸಂತೋಷ ನಮಗೆ, ಎರಡನೇ ಹಂತನೂ ಪೂರ್ತಿ ಆಯಿತು. ಎತ್ತಿನೊಳೆನೂ ಕಾಲುಗಳ ಕೆಲಸ ಶುರು ಮಾಡಿದ್ರೆ ಒಂದು ಆರು ತಿಂಗಳು ಒಂದು ವರ್ಷದೊಳಗೆ ಪೂರ್ತಿ ಆಗುತ್ತೆ. ರೈತರೆಲ್ಲ ಚೆನ್ನಾಗಿರಿ, ಒಗ್ಗಟ್ಟಾಗಿರಿ, ಊರುಗಳಲ್ಲಿ ಸಣ್ಣ ಸಣ್ಣದನ್ನು ದೊಡ್ಡದು ಮಾಡ್ಕೋಬೇಡಿ. ಯಾರು ಏನು ತಗೊಂಡೋಗೋದಿಲ್ಲ, ಕೀರ್ತಿ ಅಪಕೀರ್ತಿ ಎರಡೇ ಜೊತೆಗೆ ಬರೋದು. ಜಗಳ ಮಾಡ್ಕೊಂಡ್ಮೇಲೆ ಮಣ್ಣಿಗೆ ಹೋಗೋದ್ರಲ್ಲಿ ಅರ್ಥ ಇಲ್ಲ. ಬದುಕಿದ್ದಾಗ ಪ್ರೀತಿಯಿಂದ ಬದುಕಿದ್ರೆ ನೀವು ಮಣ್ಣಿಗೆ ಹೋಗೋದಕ್ಕೆ ಅರ್ಥ ಇಲ್ಲ. ತಾಯಿ ತಂದೆಯವ್ರನ್ನ ವಯಸ್ಸಾದಾಗ ಊಟ ಹಾಕಿದ್ರೆ ಸಿಟಿ ಊರಿನೆಲ್ಲರನ್ನು ಕರೆದ್ರೆ ಪ್ರಯೋಜನ ಇದೆ. ಆ ಥರ ಸಾತ್ ಕಾಲದ ಬದುಕನ್ನು ಬದುಕಬಾರ್ದು. ಬರುತ್ತೆ ಹೋಗುತ್ತೆ. ಗೃಹ ಕಚೇರಿಯಲ್ಲಿ ಉದ್ಘಾಟನೆ ಮಾಡಿದ್ದೇನೆ.
ಒಂದು ಪೇಪರ್ ಓದಲ್ಲ ನಾನು, ಇಲ್ಲಿ ಯಾವುದು ತಾಲೂಕು ವಾಸ್ತವ ಕರ್ನಾಟಕದಲ್ಲಿ ಎಲ್ಲ ಮೊದಲನೇ ಹಂತ ಪೂರ್ಣ ಆಗಿದೆ. ಇಡೀ ಜಿಲ್ಲೆ ಒಳಗೆ ನೂರ ಇಪ್ಪತ್ತೆರಡು ಕೆರೆಗಳಿಗೆ ನೀರು ಹೋಗಿದೆ. ಎರಡನೇ ಹಂತ ನಿನ್ನೆ ಉದ್ಘಾಟನೆ ಮಾಡಿದ್ದಾರೆ. ಇನ್ನೊಂದು ಚೂರು ಕೆಲಸ ಬಾಕಿ ಇದೆ. ಬಹುಶಃ ಎರಡು ಮೂರು ತಿಂಗಳಾಗಬಹುದು. ಡಿಸೆಂಬರ್ ಅಂತ್ಯದ ವೇಳೆಗೆ ಕೆಲಸ ಪೂರ್ತಿ ಆಗುತ್ತೆ. ತೊಂಬತ್ತು ಭಾಗ ಆಗೋಗಿದೆ. ಅವಾಗ ನಮಗೆ ಸ್ವಲ್ಪ ಹೆಚ್ಚು ಕಡಿಮೆ ಪ್ರತಿನಿತ್ಯ ನಾಲ್ಕುನೂರ ಐವತ್ತು ಎಮ್ ಎಲ್ ಡಿಗಿಂತಲೂ ಹೆಚ್ಚು ನೀರು ಬರುತ್ತೆ. ವರ್ಷ ಪೂರ್ತಿ ಕೋಲಾರ ಜಿಲ್ಲೆಗಳನ್ನು ಮಾಡಿ ಅಂತ ಹೇಳಿದ್ವಿ. ಈಗ ಐದು ದಿವಸದ ಕೆಳಗೆ ಮೂವತ್ತನೇ ತಾರೀಕು ಶನಿವಾರ ಮುಖ್ಯಮಂತ್ರಿಗಳ ಜೊತೆ ಇದ್ದಾಗ ನಿನ್ನೆ ಕಾರ್ಯಕ್ರಮದವ್ರನ್ನ ವಿನಂತಿ ಮಾಡ್ಕೊಂಡ್ವಿ, ಬೇಗ ಮುಗಿಸಿ ಅಂತ. ಈಗ ಕಾಂಟ್ರಾಕ್ಟರ್ ಮೇಲೂ ಸ್ವಲ್ಪ ಒತ್ತಡ ಬೀಳುತ್ತೆ. ಕಾಂಟ್ರಾಕ್ಟರ್ ನನಗೆ ಹಣ ಬಂದಿಲ್ಲ, ಹಣ ಕೊಡಿಸಿ ಬೇಗ ಕೆಲಸ ಮಾಡ್ತೀನಿ ಅಂತಾರೆ. ನನ್ನ ಕೆಲಸ ಇಷ್ಟೇ, ಬೇರೆ ಇನ್ನೇನೂ ಮಾತಾಡೋದಿಲ್ಲ. ಇನ್ನು ಯಾವುದು ಈ ಪ್ರಪಂಚದ ನನಗೆ ಸಂಬಂಧವೂ ಇಲ್ಲ, ಅಗತ್ಯವೂ ಇಲ್ಲ. ನಾನು ಹುಟ್ಟಿದ್ದೇನೆ, ನಾನು ಬಿಟ್ಟು ಹೋಗಬೇಕಾಗುತ್ತೆ. ಬಿಟ್ಟು ಹೋದಾಗ ಏನು ಗುರುತಿರುತ್ತೆ ಇರಬೇಕು ಅನ್ನೋದಷ್ಟೇ ನನ್ನ ಮನಸ್ಸಲ್ಲಿರುತ್ತೆ. ಅದಕ್ಕೆ ಒಂದು ಮುಗಿಸಿದ್ದೀವಿ. ಎಲ್ಲ ಸಣ್ಣ ಸಣ್ಣ ಕೆರೆ ಕುಂಟೆಗಳು ಮೊದಲುಗೊಂಡು ಚಿಂತಾಮಣಿ ತಾಲೂಕಿನ ಕೆಲವು ಗ್ರಾಮಗಳನ್ನು ಒಳಪಡಿಸಿಕೊಂಡು ಮಳೆ ಬರಲಿ ಬರದೇ ಹೋಗಲಿ ನಿರಂತರವಾಗಿ ಎರಡನೇ ಹಂತದ ಶುದ್ಧೀಕರಣಗೊಂಡ ನೀರು ಅಂತರ್ಜಲ ವೃದ್ಧಿ ಮಾಡೋದಕ್ಕೆ ಕೊಡ್ಬೋದು, ಏನೂ ತೊಂದರೆ ಇಲ್ಲ. ಅದರಿಂದ ಪ್ರಯೋಜನ ಎಲ್ಲೂ ಜಿಲ್ಲೆ ಒಳಗೆ ನೀರಿನ ಅಭಾವ ಇರೋದಿಲ್ಲ. ನಾನು ಇಷ್ಟೇ ಹೇಳ್ತೇನೆ. ನಿನ್ನೆ ಬೆಂಗಳೂರಿನಲ್ಲಿ ಸರ್ಕಾರದವರು ಕೆ ಸಿ ವ್ಯಾಲಿ ಎರಡನೇ ಹಂತವನ್ನು.
ನಾನು ಅತ್ಯಂತ ಗೌರವದಿಂದ ಹೇಳ್ತೇನೆ. ಆರು ಬಾರಿ ಸತತವಾಗಿ ಅವರು ಶಾಸಕರಾಗಿ ಹಾಗೆ ಸಚಿವರುಗಳಾಗಿ ಮಾಜಿ ಸ್ಪೀಕರ್ ಆಗಿ ಇವತ್ತು ಪುಟ್ಟ ಮಕ್ಕಳನ್ನು ಕೇಳಿದ್ರು ಕೋಲಾರ ಜಿಲ್ಲೆಯಲ್ಲಿ ಯಾರಾದ್ರೂ ಸ್ಪೀಕರ್ ಆಗಿದ್ರು ಅಂತಂದ್ರೆ ಸರ್ ಅವರ ಹೆಸರನ್ನ ಹೇಳ್ತಾರೆ. ಆ ನಿಟ್ಟಿನಲ್ಲಿ ಅಭಿವೃದ್ಧಿಯ ಅಧಿಕಾರಿಗಳಾಗಿ ಜೊತೆಗೆ ವಿಶೇಷವಾಗಿ ಒಬ್ಬ ಸರಳ ಸಜ್ಜನಿಕೆ, ನಾವು ಶಾಸ್ತ್ರಗಳು ನೋಡ್ತಿರ್ತೇವೆ ವೇದಿಕೆ ಮೇಲೆ ಕೂತ್ಕೊಂಡಾಗ ಇಷ್ಟೊಂದು ಸರಳವಾಗಿ ಸಜ್ಜನಿಕೆಯಿಂದ ಅಂದ್ರೆ ಇವತ್ತಿನ ಒಂದು ವೇದಿಕೆ ಅಲ್ಲ, ಸಾಕಷ್ಟು ಅವರ ಆಧುನಿಕ ಬಂದಾಗೆಲ್ಲ ಅವರ ಕಾರ್ಯಕ್ರಮಗಳಲ್ಲಿ ನಾನು ಭಾಗಿಯಾಗುತ್ತದೆ. ಪ್ರತಿನಿತ್ಯ ನಾನೊಬ್ಬ ನಿರೂಪಕಿಯಾಗಿ ಅಂದ್ರೆ ಮೀಡಿಯಾದಲ್ಲಿ ವಾಯ್ಸ್ ಕೊಡೋದ್ರಿಂದ ಇಲ್ಲೇ ಇದ್ದಾರೆ, ಇವ್ರ ಚಾನೆಲ್ಗೆ ವಾಯ್ಸ್ ಕೊಡ್ತಿರ್ತೀನಿ. ಸೊ ಅವರ ಕೆಲಸ ಕಾರ್ಯಗಳನ್ನ ನಾನು ಗಮನಿಸ್ತಾ ಇರ್ತೀನಿ. ನಿಜವಾಗ್ಲೂ ಯಾವ ಕ್ಷೇತ್ರದಲ್ಲೂ ಇಷ್ಟೊಂದು ಅಭಿವೃದ್ಧಿಯಾಗಿ ಮತ್ತು ಅವರು ಶಾಸಕರು ಅಲ್ಲದೆ ಇರ್ತಕ್ಕಂಥ ಸಮಯದಲ್ಲೂ ಇಷ್ಟು ಅಭಿವೃದ್ಧಿ ಪರವಾಗಿ ನಿಂತ್ಕೊಳ್ತಾರೆ ಅಂತಂದ್ರೆ ಅದು ಅಂತೇಳಿ ಭಾವಿಸ್ತಾ ಇವತ್ತಿನ ಇಡೀ ಕಾರ್ಯಕ್ರಮದಲ್ಲಿ ಐಕಾನ್ ಅವರು ಬಹಳ ಸಂತೋಷದಿಂದ ಬಂದು ಕಾರ್ಯಕ್ರಮದ ನಾಮಫಲಕವನ್ನ ಉದ್ಘಾಟನೆ ಮಾಡಿಕೊಟ್ಟು ವೇದಿಕೆಗೆ ಬಂದು ದೀಪವನ್ನ ಬೆಳಗಿಸಿ ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಒಬ್ಬ ಜನಪರ ಜೀವ ಪರವಾಗಿರ್ತಕ್ಕಂತಹ ಶಾಸಕರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಮಾತುಗಳನ್ನು ಹಂಚಿಕೊಳ್ಬೇಕು ಅಂತ ವಿನಂತಿ.
ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತ ಪಂಕಜದಲ್ಲಿ ಬಲುಮಯನಿಸು ಎನ್ನ ಪಾದ ಸೇವೆ ಒಂದೇ ಜನ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ.
ಸರ್ ಅವರು ಇಡೀ ದೇಶಕ್ಕೆ ಮಾದರಿಯಾಗಿ ಇದು ಬರೀ ಇಸ್ರೇಲ್ ಮಾತ್ರ ಸಕ್ಸಸ್ ಆಗಿದ್ದು, ಎರಡು ಹಂತದಲ್ಲಿ ಶುದ್ಧೀಕರಣ ಮಾಡಿ ನೀರನ್ನ ತರುವಂತ ಕಾರ್ಯಕ್ರಮ ಈ ಎರಡ್ ಸಾವಿರದ ಹದಿನಾರರಲ್ಲಿ ಏನ್ ಸಾಹೇಬರು ಅದಕ್ಕೆ ಅಡಿ ಅಡಿಪಾಯ ಹಾಕೊಟ್ರು. ಇವತ್ತು ಹಲವಾರು ಕೆರೆಗಳಿಗೆ ಬಂದಿದೆ ನೀರು. ಅದ್ರ ಭಾಗವಾಗಿ ಇಡೀ ನಾವು ಗಮನಿಸಬೇಕಾದ್ರೆ ನರಸಾಪುರ ವ್ಯಾಪ್ತಿ ಮತ್ತು ನಮ್ಮ ಶ್ರೀನಿವಾಸಪುರ ಕಸ್ಬಾದ ವಿಚಾರ ತಗೊಳ್ಳೋದಾದ್ರೆ, ಹಿಂದೆ ಹಾಲು ಉತ್ಪಾದನೆ ಕೋಲಾರ ಬರೀ ಒಂದ್ ಲಕ್ಷ ಮೂವತ್ ಸಾವಿರ ಇತ್ತು. ಇವತ್ತು ಬರೀ ಕೋಲಾರ ತಾಲೂಕು ಒಂದೇ ಎರಡ್ ಲಕ್ಷ ದಾಟಿದೆ ಪ್ರೊಕ್ಯೂರ್ಮೆಂಟ್ ಅಲ್ಲಿ. ನಮ್ ಕಸ್ಬಾ ಭಾಗದಲ್ಲಿ ಬರೀ ಹತ್ತು ಸಾವಿರ ಲೀಟರ್ ಬರ್ತಿತ್ತು, ಇವತ್ತು ಇಪ್ಪತ್ತು ಸಾವಿರ ಲೀಟರ್ ಹೋಗಿದೆ. ಅಂದ್ರೆ ಜನಗಳು, ಸಾಕಷ್ಟು ಜನಗಳು ಏನ್ ಬೋರ್ವೆಲ್ ಎಲ್ಲ ರೀಚಾರ್ಜ್ ಆಗಿರೋದಾಗಿರ್ಬೋದು, ಮತ್ತೆ ನೀರಾವರಿಯ ಒಂದು ಅನುಕೂಲ ಆಗಿರೋದ್ರಿಂದ ಇವತ್ತು ಹೈನೋದ್ಯಮದ ಮೇಲೆ ಬಂಧುಗಳು ತಮ್ಗೆಲ್ಲ ಗೊತ್ತಿದೆ, ಯಾವುದೇ ಒಂದು ರೈತ ಬೆಳೆ ಬೆಳೆದ್ರೆ ಹದಿನೈದು ದಿನಕ್ಕೆ ಅವರ ಅಕೌಂಟಿಗೆ ಬರುವಂತ ವ್ಯವಸ್ಥೆ ಯಾವುದೂ ಇಲ್ಲ ನಮ್ಮ ಡೈರಿ ತಪ್ಪಿದ್ರೆ. ಸೊ ಹಾಗಾಗಿ ಸಾಹೇಬ್ರು ಏನು ಯೋಚನೆ ಮಾಡಿ ವಿವಿಧ ನಲವತ್ತು ವರ್ಷಗಳಿಂದ ಈ ಒಂದು ಸಹಕಾರ ಸಂಘಗಳಲ್ಲಿ ವಿವಿಧ ಹುದ್ದೆಗಳಲ್ಲಿ ಅಲಂಕರಿಸಿ ಮಾನ್ಯ ರಮೇಶ್ ಸರ್ ಇದ್ರು, ಅವ್ರನ್ನ ಈ ಒಂದು ಕ್ಷೇತ್ರದಲ್ಲಿ ಅವರ ಸೂಚಿಸಿದ ನಂತರ, ಅವರ ಆಯ್ಕೆ ಆದ ನಂತರ ನಾನು ಇಲ್ಲಿಗೆ ಅವ್ರನ್ನ ಆಯ್ಕೆ ನಾನು ತಗೊಂಡು ಬಂದ ನಂತರ ಕೇವಲ ನೂರ ಬಳತೆ ಅದರಲ್ಲಿ ಅರ್ಧದಷ್ಟು ಭಾಗ ನಮ್ಮ ಕರ್ನಾಟಕ, ನಮ್ಮ ಕೋಲಾರ ಜಿಲ್ಲೆಗೆ ಮಳೆ ಬೀಳ್ತಾ ಇತ್ತು. ಸರಾಸರಿಗಿಂತೂ ಕಡಿಮೆ. ಕುಡಿಯೋದಕ್ಕೆ, ಬೆಳೆ ಬೆಳೆಯೋದಕ್ಕಲ್ಲ, ಕುಡಿಯೋ ನೀರಿಗೂ ಕೂಡ ಬಹಳ ಅಭಾವ ಇತ್ತು. ಒಂದು ನಾಣ್ಣುಡಿ ಇತ್ತು ಹಳ್ಳಿಯಲ್ಲಿ, ಮಾಲೂರಾಗ್ಲಿ ಮೇಲೂರಾಗ್ಲಿ ಕೋಲಾರ ಜಿಲ್ಲೆಗೆ ಬರ ತಪ್ಪಿದ್ದಂತಲ್ಲ ಅಂತೇಳಿ. ಸೊ ಈಗ ಬಹುಶಃ ನಮ್ಮ ಚೇತನ್ ಸರ್ ಹೇಳ್ತಾ ಇದ್ರು, ಹೈಯೆಸ್ಟ್ ಮಿಲ್ಕ್ ನಮ್ಗೆ ಪ್ರೊಡಕ್ಷನ್ ಈಗ ಆಗ್ತಾ ಇದೆ ಅಂತೇಳಿ. ಕೋಲಾರ, ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆ ಇದ್ದಾಗಲೂ ಕೂಡ ಸರಿಸುಮಾರು ಏಳು ಲಕ್ಷ ಲೀಟರ್ಗೆ ಹಾಲು ಬಂದಿತ್ತು. ನಮ್ಗೆಲ್ಲ ಗೊತ್ತಿರ್ಲಿ, ಏನು ಇಡೀ ದೇಶದಲ್ಲೇ ಮೊದಲನೇ ಬಾರಿಗೆ ಶುದ್ಧೀಕರಣ ಮಾಡಿ ಕೆಸಿ ವ್ಯಾಲಿ ಪ್ರಾಜೆಕ್ಟ್ ಬಂದಿದೆ ನಮ್ಗೆ, ನಮ್ಮ ಈ ಜಿಲ್ಲೆಗೆ. ಅದರಿಂದ ಅಂತರ್ಜಲ ಜೊತೆಗೆ ಇಡೀ ನಮ್ಮ ಹೈನೋದ್ಯಮ, ಇತರೆ ಎಲ್ಲ ಕೃಷಿ ಚಟುವಟಿಕೆಗಳ ಜೊತೆಗೆ ಯಾವುದೇ ಒಂದು ಜಮೀನ್ ಇರ್ಲಿ ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಇವತ್ತಿನ ದಿನ ಎಲ್ಲ ಹಿಂದೆ ಇದ್ದಾಗೆ ಐದು ಲೀಟರ್ ಕಡಿಮೆ ಇಲ್ಲ, ಯಾವ್ದು ಹತ್ತು ಲೀಟರ್ ಇಪ್ಪತ್ತು ಲೀಟರ್ ಮೇಲಿಂದ ರಾಸುಗಳಿದೆ. ಸೊ ಹಾಗಾಗಿ ಹಾಲು ಕರೆಯುವ ಯಂತ್ರಗಳಿರ್ಬೋದು, ಪ್ರತಿ ಗ್ರಾಮದಲ್ಲಿ ಡೈರಿಗಳಾಗುವಂತದ್ದು ಇರ್ಬೋದು. ಕೆ ಎಂ ಎಫ್ ಹಾಸ್ಟೆಲ್ ಇದೆ ನಮ್ಮಲ್ಲಿ, ಕೆ ಎಂ ಎಫ್ ಹಾಸ್ಟೆಲ್ ಇತ್ತು ಹಿಂದೆ. ಶ್ರೀನಿವಾಸಪುರ ತಾಲೂಕಿಗೆ ಸಂಬಂಧಪಟ್ಟಂತೆ ಕೆ ಎಂ ಎಫ್ ಹಾಸ್ಟೆಲ್ ಇನ್ನೂರ ಐವತ್ತು ಸೀಟ್ ಇದ್ರೆ ನಮ್ಮ ತಾಲೂಕಿನವರಿಗೆ ಅರವತ್ತು ಸೀಟ್ ಮಾಡಿಸ್ಕೊಂಡಿದ್ರು ಲಾಸ್ಟ್ ಅವಧಿಯಲ್ಲಿ ಅವರು. ಏಕೆ ಅಂತಂದ್ರೆ ಫೈಲ್ ಇಟ್ಕೊಂಡು ಸದಾ ಅವರು ಕೆ ಎಂ ಎಫ್ ಮತ್ತೆ ಒಕ್ಕೂಟದಲ್ಲಿ ಸದಾ ಅವರೇ ಹೋಗಿ ಮುತುವರ್ಜಿ ವಹಿಸಿ ನಮ್ಮ ತಾಲೂಕಿನ ರೈತರ ಮಕ್ಕಳಿಗೆ ಹಾಸ್ಟೆಲ್ ಸೌಲಭ್ಯ ಬರಬೇಕು ಅಂತ ಹೇಳಿ ಮಾಡಿದ್ರು. ಕಳೆದ ಆಡಳಿತ ಅವಧಿಯಲ್ಲಿ ನಮ್ಮ ನಿರ್ದೇಶಕರೆಲ್ಲ ಸೇರಿ ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟಕ್ಕೆ ಸಪರೇಟ್ ಹಾಸ್ಟೆಲ್ ಮಾಡಿದ್ದಾರೆ ಹೆಬ್ಬಾಳದಲ್ಲಿ. ಇವತ್ತು ಸುಮಾರು ನಮ್ಮ ರೈತರ ಹೆಣ್ಮಕ್ಳು ಯಾರು ಉನ್ನತ ವಿದ್ಯಾಭ್ಯಾಸ ಮಾಡಬೇಕು, ಬೆಂಗಳೂರಲ್ಲಿ ಇರ್ಬೇಕು ಅಂತಂದ್ರೆ ನಮ್ಮ ಹಾಸ್ಟೆಲ್ ನ ಒಂದು ಅನುಕೂಲ ಅವ್ರಿಗೆ ಸಿಗ್ತಾ ಇದೆ.
ಮಾತು ಕೇಳಿದ್ರೆ ಎಕ್ಸ್ಪರ್ಟ್ ಆಗ್ಬಿಡ್ತೀರಿ ಈ ಡೈರಿ ಬಗ್ಗೆ ಎಲ್ಲ ಮಾತಾಡೋಕೆ ಬೇರೆ ಕಡೆ ಸ್ಟೇಜಲ್ಲಿ ಅಷ್ಟು ಹಲವು ಮಾತಾಡಿದ್ದಾರೆ. ಬಟ್ ಮುಖ್ಯವಾಗಿ ನಾವು ಹಾಲು ಸಂಘಗಳಲ್ಲಿ ಎಲೆಕ್ಷನ್ ಟೈಮಲ್ಲಿ ಪಾರ್ಟಿ ಬೇಕಾದ್ರೆ ಇಟ್ಕೊಳ್ಳಿ, ಆದ್ರೆ ದಯವಿಟ್ಟು ಎಲೆಕ್ಷನ್ ಮುಗಿದೋದ್ಮೇಲೆ ಏ ಇದು ಆ ಪಾರ್ಟಿ ಸಂಘಮೋ ಈ ಪಾರ್ಟಿ ಸಂಘಮೋ దాని పాలేసేలే మేము ಮೂರು ಕೆಲಸ ಪ್ರೈವೇಟ್ ಡೈರಿಗೆ ಇವೆಲ್ಲ ಬಿಟ್ಬಿಡಿ ದಯವಿಟ್ಟು. ಆ ಎಲೆಕ್ಷನ್ ಟೈಮಲ್ಲಿ ನಿಮ್ ಇಷ್ಟ, ಆಕ್ಚುಲಿ ಎಲೆಕ್ಷನ್ ಟೈಮಲ್ಲಿ ಕೂಡ ನೀವು ಯಾವ ಪಾರ್ಟಿಲಾಗ್ಲಿ ನೀವು ಸರಿಯಾಗಿ ಸಂಘಗಳ ಹಾಲು ಉತ್ಪಾದಕರ ರೈತರ ಬಗ್ಗೆ ಕಾಳಜಿ ಇರೋವನು ಅವ್ನ ಸಹ ಅವ್ನ ಪಾರ್ಟಿ ಗೀಟಿ ನೋಡ್ಬೇಡ್ರಿ, ಅವ್ನ ಮನುಷ್ಯತ್ವ ಅವ್ನ ಕೆಲಸ ಅವ್ನ ಕಾರ್ಯ ಬೇಕಾದ್ರೆ ಅಂತವ್ರು ಓಟ್ ಹಾಕಿ. ಆಮೇಲೆ ಆಗ ಸಂಘದಲ್ಲಿ ಎಲೆಕ್ಷನ್ ಮುಗಿದೋದ್ಮೇಲೆ ಕೂಡ ದಯವಿಟ್ಟು ನೀವು ಊರಿನವರೆಲ್ಲರೂ ಆ ಸಂಘಕ್ಕೆ ಓಟ್ ಹಾಕಿ ಅಲ್ಲಿ ಸಿಗುವಂತ ಬೆನಿಫಿಟ್ಗಳು ಕೆ ಕೆ ಮಂಜೂರು ನಮ್ಮ ಹಿರಿಯ ಅಧಿಕಾರಿಗಳೆಲ್ಲರೂ ಅವೆಲ್ಲ ಪಡ್ಕೊಳ್ಳಿ.
ಅವರು ಸನ್ಮಾನ್ಯ Shri K R Ramesh Kumar sir ಅವರು ನಾಮಫಲಕದ ಉದ್ಘಾಟನೆ ಮಾಡಿ ಈಗ ವೇದಿಕೆಯಲ್ಲಿ ದೀಪವನ್ನು ಬೆಳಗಿಸಿ ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ. ಹಾಗೆ ಕ್ಷೀರ ಕ್ರಾಂತಿಕಾರರು ನಮ್ಮ ಎಂ ಎ ಕೃಷ್ಣಪ್ಪ ಅವ್ರನ್ನ ಹಾಗೆ ವರ್ಗೀಸ್ ಕುರಿಯನ್ ಅವ್ರನ್ನ ಹೃದಯಪೂರ್ವಕವಾಗಿ ಅವ್ರನ್ನ ಸ್ಮರಿಸ್ತೇವೆ. ಪ್ರತಿಯೊಬ್ಬರು ಅವ್ರನ್ನ ಆರಾಧಿಸಬೇಕಾಗಿದೆ. ಯಾಕಂತಂದ್ರೆ ಇಡೀ ರೈತಾಪಿ ವರ್ಗ ಇವತ್ತು ಹೈನುಗಾರಿಕೆಯಲ್ಲಿ ತಮ್ಮ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಅತ್ಯಂತ ಸಹಕಾರಿಯಾದಂತವರು. ಅವ್ರನ್ನ ಈ ಸಂದರ್ಭದಲ್ಲಿ ಗೌರವದಿಂದ ಸ್ಮರಿಸುತ್ತಾ ಈ ವೇದಿಕೆ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಕಾರ್ಯಕ್ರಮಕ್ಕೆ ಪ್ರಾರಂಭಕ್ಕೆ ಮೊದಲಿಗೆ ಪ್ರಾರ್ಥನೆಯನ್ನ ನಮ್ಮ ಶಾಗತ್ತೂರಿನ ಶಾಲಾ ಮಕ್ಕಳು ಮಾಡ್ಕೊಂಡಿದ್ದಾರೆ. ಅವ್ರನ್ನ ಪ್ರೀತಿಯಿಂದ ವೇದಿಕೆಗೆ ಬರ್ಮಾಡ್ಕೊಳ್ತೇನೆ.
ಗೌರವಾನ್ವಿತ ನಮ್ಮ ತಾಲೂಕಿನ ಮಾಜಿ ಶಾಸಕರಾದ ಗೌರವ ಸ್ವಾಮಿಗಳು ವೇದಿಕೆ ಹತ್ರ ಬರ್ತಾ ಇದ್ದಾರೆ. ದಯವಿಟ್ಟು ಸಾರ್ವಜನಿಕ ಬಂಧುಗಳು ವೇದಿಕೆ ಹತ್ರ ಬರಬೇಕು ಅಂತೇಳಿ ಕಳಕಳಿಯ
ಉತ್ಪಾದಕರ ಸಹಕಾರ ಸಂಘಗಳು ಕಾರ್ಯನಿರ್ವಹಿಸಿದ್ವು. ನಮ್ಮದು ಕೋಲಾರ ಹಾಲು ಒಕ್ಕೂಟ ಸಪರೇಟ್ ಆದ್ಮೇಲೆ ಒಂಬೈನೂರ ನಲವತ್ತೊಂಬತ್ತು ಸಂಘಗಳಿತ್ತು ಕಳೆದ ಸಾಲದಲ್ಲಿ. ಈಗ ಒಂದು ಎಂಟು ಹತ್ತು ತಿಂಗಳಿಂದ ಎಲ್ಲಾ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಎಲ್ಲಾ ಹಳ್ಳಿಗಳ ರೆವಿನ್ಯೂ ವಿಲೇಜಸ್ ಶುರುವಾಗಬೇಕು ಅಂತ ಬಂದಾದ್ಮೇಲೆ ನಾವು ಈಗ ಒಂಬೈನೂರ ತೊಂಬತ್ತಾರು ಹಾಲು ಉತ್ಪಾದಕರ ಸಹಕಾರ ಸಂಘಗಳು, ಒಂಬೈನೂರ ತೊಂಬತ್ತಾರು ಅಂತಂದ್ರೆ ನಾಲ್ಕು ಸಂಘಗಳು ಮಾಡಿದ್ರೆ ಸಾವಿರಕ್ಕೆ ರೀಚ್ ಆಗ್ತೀವಿ. ಇಷ್ಟು ಕೂಡ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಇದರಲ್ಲಿ ಆರ್ನೂರ ಅರವತ್ತ ನಾಲ್ಕು ಸಂಘಗಳಲ್ಲಿ ಮಾತ್ರ ನಮ್ಗೆ ಸ್ವಂತ ಕಟ್ಟಡ ನಿವೇಶನ ಇದೆ, ನಿವೇಶನ ಮತ್ತೆ ಕಟ್ಟಡ ಇದೆ. ಅದಕ್ಕೆ ನಾವು ಏನ್ ಮಾಡಿದ್ವಿ ಅಂತಂತಂದ್ರೆ.
ಭರತ ಶ್ರೀ ಕೆ ಮುನಿರಾಜ್ ಸರ್ ಅವರೇ ಹಾಗೂ ಎಲ್ಲ ಗ್ರಾಮದ ಬಂಧುಗಳೇ, ಮಹಿಳೆಯರೇ, ಮಕ್ಕಳೇ ಮತ್ತು ಮೀಡಿಯಾದವರೇ, ಇವತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದರಂದು ಪ್ರಾರಂಭವಾದಂತಹ ಶ್ಯಾಗತ್ತೂರು ಹಾಲು ಉತ್ಪಾದಕ ಸಹಕಾರ ಸಂಘ ಕೇವಲ ನಲವತ್ತು ಲೀಟರಿಂದ ಪ್ರಾರಂಭ ಆಗ್ತದೆ. ಈಗ ಹಂತ ಹಂತವಾಗಿ ಬೆಳೆಯಿದೆ. ಹುಡುರಾಜಂ ಕೆಳಗುಂದಿ ಪರಿಸರಿಸದೆ, ನಗರೋದ ಬೀಜಂ ಕಲಂ ಸುಳಿದು ಧರ್ಮರವಾಗದೆ, ಎಳಗರೂ ಎತ್ತಾಗದೆ, ದೈವ ಧರ್ಮರವ ಬಲವಂತಾಂ ಬಲ್ಲಿದನಾದನೆ ಹರ ಹರ ಶ್ರೀಚನ್ನ ಸೋಮೇಶ್ವರ ಎಂಬುವಂತೆ ಇವತ್ತು ಅದ್ಭುತವಾದಂತಹ ಎರಡನೇ ಅಂತಸ್ತಿನ ಕಟ್ಟಡ ಪ್ರಾರಂಭ ಆಗಿದೆ. ಸನ್ಮಾನ್ಯ ರಮೇಶ್ ಕುಮಾರ್ ಮತ್ತು ಹಿರಿಯರ ಅಲ್ಲಿ ಟೇಪ್ ಕಟ್ ಮಾಡಿ ಬಂದಿದ್ದಾರೆ. ಏನು ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಸದನ.
ಪಂಚಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಈ ಏಳು ಲೋಕದ ಅನುದಿನ ಇಹ ಪರದ ಸಾಧನೆಗೆ ನೀ ಕಾರಣ. ಈ ಏಳು ಲೋಕದ ಅನುದಿನ.
ಕಟ್ಟಡ ಅನುದಾನಕ್ಕೆ ಅದನ್ನ ಎರಡು ಲಕ್ಷ ಮಾಡಿದ್ರು, ಎರಡು ಲಕ್ಷದಿಂದ ಮೂರು ಲಕ್ಷ ಮಾಡಿದೀವಿ. ಈಗ ಒಂದು ಕಟ್ಟಡ, ಸ್ವಂತ ಕಟ್ಟಡ ಕಟ್ಕೋಬೇಕು ಅಂತಂದ್ರೆ ನಮ್ಮ ಕೆ ನಮ್ ಕಡೆಯಿಂದ ಮೂರು ಲಕ್ಷ ಕೊಡ್ತೀವಿ ಒಕ್ಕೂಟದ ಕಡೆಯಿಂದ. ಅದೇ ರೀತಿ ಕೆ ಎಂ ಎಫ್ ಕಡೆಯಿಂದ ನಾಲ್ಕೂವರೆ ಲಕ್ಷ ಸಹಾಯಧನ ಕೊಡ್ತೀವಿ. ಅದೇ ರೀತಿ ಇವಾಗ ಮೊದಲೆಲ್ಲ ಐವತ್ತು ಸಾವಿರದಿಂದ ಒಂದು ಲಕ್ಷ ಕೊಡ್ತಾ ಇದ್ರು ಧರ್ಮಸ್ಥಳದಲ್ಲಿ, ಅಲ್ಲೂ ಕೂಡ ಒಂದು ಲಕ್ಷ ರೂಪಾಯಿ ಸಹಾಯಧನ ಕೊಡ್ತಿದ್ದಾರೆ. ಜೊತೆಗೆ ಏನ್ ಎಸ್ಟಿಮೇಷನ್ ಆಧಾರದ ಮೇಲೆ ಅವರು ಕೂಡ ಹದಿನೈದರಿಂದ ಇಪ್ಪತ್ತೈದು ಲಕ್ಷದ ಮೇಲೆ ಎಸ್ಟಿಮೇಷನ್ ಇದ್ರೆ ಅವರು ಕೂಡ ಎರಡು ಲಕ್ಷ ಕೊಡ್ತಿದ್ದಾರೆ. ಅಂದ್ರೆ ನಮ್ಗೆ ಅಂದಾಜು ಎಂಟೂವರೆ ಲಕ್ಷ ರೂಪಾಯಿ ಇಲ್ಲೇನೆ ಕಲೆಕ್ಟ್ ವರ್ಷಕ್ಕೆ ಹೆಚ್ಚಿನ ಬಾವು ಬರ್ತಾ ಇತ್ತು, ಅದು ಇವಾಗ ಹದಿನಾರು ಪರ್ಸೆಂಟ್ ಬಂದಿದೆ. ಅದರಿಂದ ಕೂಡ ನಮ್ದು ಹಾಲು ಉತ್ಪಾದನೆ ಜಾಸ್ತಿ ಆಗಿದೆ. ಮತ್ತೆ ಇನ್ನೊಂದು ಮುಖ್ಯವಾದ ಯೋಜನೆ ಅಂತಂದ್ರೆ ನಾವು ಕೊಡ್ತಾ ಇರೋದು ರಾಸು ವಿಮಾ ಯೋಜನೆ. ಹಸುಗಳಿಗೆ ಎಲ್ಲ ನಮ್ಮಲ್ಲಿ ಒಂದು ಲಕ್ಷದ ಐದು ಸಾವಿರ ಹಸುಗಳಿದಾವೆ, ಹಾಲು ಹಿಂಡ ಅಂತ ಹಸುಗಳು ಕೋಲಾರ ಜಿಲ್ಲೆಯಲ್ಲಿ ನಮ್ಮ ನಾವು ನಾವು ಸರ್ವೆ ಮಾಡಿರೋ ಪ್ರಕಾರ. ಅದರಲ್ಲಿ ಅರವತ್ತರಿಂದ ಅರವತ್ತೈದು ಸಾವಿರ ಮಾತ್ರ ನಾವು ಇನ್ಸೂರೆನ್ಸ್ ಮಾಡಿಸ್ತಾ ಇದೀವಿ. ಅದಕ್ಕೋಸ್ಕರ ನಾವು ಹೊಸದಾಗಿ ಆಡಳಿತ ಮಂಡಳಿ.
ನಾವಿಲ್ಲಿ ಬಂದಿದ್ದು. ಆ ಸಮಯದಲ್ಲಿ ಏಳು ಸಂಘಗಳ ರಚನೆ ಮಾಡಿದ್ವಿ. ಇವತ್ತು ನೂರ ಎಂಬತ್ತೊಂದು ಸಹಕಾರ ಸಂಘಗಳಾಗಿದೆ. ಅಂದ್ರೆ ಮೂವತ್ತೊಂದು ಸಹಕಾರ ಸಂಘಗಳು ಪೂರ್ಣ ಪ್ರಮಾಣವಾಗಿ ರಚನೆಯಾಗಿದೆ. ಅದ್ರ ಜೊತೆಗೆ ಇಪ್ಪತ್ತ್ ಮೂರು ಹಳ್ಳಿಗಳಲ್ಲಿ ಹಾಲು ಅಳಿಲಿಕ್ಕೆ ಉಪಕೇಂದ್ರಗಳು ಅಂತ ಮಾಡಿದ್ದೇವೆ. ಸರಿಸುಮಾರು ಐವತ್ತು ಹಳ್ಳಿಗಳಲ್ಲಿ ಸಹ ಕಳೆದ ಐದು ವರ್ಷಗಳ ಅವಧಿಯಲ್ಲಿ ಹಾಲು ಅಳಿಲಿಕ್ಕೆ ಹಾಲು ಉತ್ಪಾದಕರಿಗೆ ಅವಕಾಶ ಆಗಿದೆ. ಇದ್ರ ಜೊತೆಗೆ ಐದು ವರ್ಷಗಳಿಂದ ಮೂರು ವರ್ಷಗಳಿಂದ ನಮ್ಮ ಹಾಲು ಉತ್ಪಾದನೆ ಎಷ್ಟಿತ್ತು ಅಂದ್ರೆ ಬರೀ ನಲವತ್ತ್ ಮೂರು ಸಾವಿರ ಲೀಟರ್ ಪ್ರತಿದಿನ ಶ್ರೀನಿವಾಸಪುರ ತಾಲೂಕಿತ್ತು, ಬರೀ ನಲವತ್ಮೂರು ಸಾವಿರ.
ಸಂಘದ ಅಧ್ಯಕ್ಷರಾದ ಸುಧಾಕರ್ ಅವರೇ, ನನ್ನ ಸ್ನೇಹಿತರು ಹಾಗೂ ಹೊಸ ನಿರ್ದೇಶಕರಾದ ಕೆ ಕೆ ಮಂಜು ಅವರೇ, ತಾಲೂಕಿನ ಹಿರಿಯ ಮುಖಂಡರಾದ ಮ್ಯಾಕು ನಾರಾಯಣಸ್ವಾಮಿ ಅವರೇ, ಚೇತನ್ ಅವರೇ, ಮುನ್ರಾಜ್ ಅವರೇ, ಅಲ್ಲಿ ಇರತಕ್ಕಂಥ.
ಮಾನ್ಯ ನಮ್ಮ ರಮೇಶ್ ಕುಮಾರ್ ಸಾಹೇಬರು ಕಾರ್ಯಕ್ರಮಕ್ಕೆ ಹಾಜರಿದ್ದಾರೆ. ಅವರಿಗೆ ನಮ್ಮ ಕೋಲಾರ ಹಾಲು ಒಕ್ಕೂಟದ ಪರವಾಗಿ, ಶಾಗತ್ತೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಪರವಾಗಿ, ಎಲ್ಲ ಪರವಾಗಿ ಸುಸ್ವಾಗತವನ್ನು ಬಯಸ್ತೇನೆ.
ಅವರು ಸನ್ಮಾನ್ಯ Shri K R Ramesh Kumar sir ಅವರು ನಾಮಫಲಕದ ಉದ್ಘಾಟನೆ ಮಾಡಿ ಈಗ ವೇದಿಕೆಯಲ್ಲಿ ದೀಪವನ್ನು ಬೆಳಗಿಸಿ ಉದ್ಘಾಟನೆ ಮಾಡಿಕೊಡ್ತಾ ಇದ್ದಾರೆ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೋಣ ಕನ್ನಡದ ದೀಪ.
ಅವರು ಕಾಂತಪ್ಪ ಅವರು ನಮ್ಮ ಒಂದು ಏನು ಇವತ್ತು ಒಂದು ಲಕ್ಷ ರೂಪಾಯಿ ಅನುದಾನ ನೀಡಲಿಕ್ಕೆ ಅವ್ರದ್ದು ಬಹಳಷ್ಟು ಸಹಕಾರ. ಯಾಕಂದ್ರೆ ಅವ್ರು ಬಂದು ಟೈಮ್ ಟು ಟೈಮ್ ಅವ್ರೇನು ಅಪ್ಡೇಟ್ ಮಾಡಬೇಕು ಅದನ್ನೆಲ್ಲ ಮಾಡಿದ್ದಾರೆ ಕಾಂತಪ್ಪ ಅವರು. ಮತ್ತೊಂದು ವಿಶೇಷ, ನಮ್ಮ ಗ್ರಾಮ ಪಂಚಾಯತಿಯ ಆ ಸದಸ್ಯರುಗಳಾದಂತ ವಿವೇಕಾನಂದ ಅವರು ಮತ್ತೆ ಸುಬ್ಬಮ್ಮ ಸುಬ್ಬಮ್ಮ ನಾರಾಯಣಸ್ವಾಮಿ ಅವರು ಅವರು ಆಗಮಿಸಿದ್ದಾರೆ. ಆ ಮತ್ತೊಂದು ವಿಶೇಷ ಏನಂತಂದ್ರೆ, ನಾವೆಲ್ಲ ಇವತ್ತು ಯೂನಿಫಾರ್ಮ್ ಹಾಕ್ಬೇಕು ಹಾಕಿದೀವಿ. ಕೆಲವರಿಗೆಲ್ಲ ಏನಿದೆ ಈ ತರ ಹಾಕಿದ್ದಾರೆ ಅಂತ, ಏನೋ ಒಂದು ವಿಶೇಷತೆ ಇರಬೇಕು ಅಂತ ಅಂದ್ಬಿಟ್ಟು ಆ ಒಂದು ಯೂನಿಫಾರ್ಮ್ ನ ತೊಡಗಿದೀವಿ. ಎಲ್ಲ ನಮ್ಮ ಡೈರೆಕ್ಟರ್ ನಿರ್ದೇಶಕರೆಲ್ಲರೂ ಇದ್ದಾರೆ, ಎಲ್ಲ ನಿರ್ದೇಶಕರೇ.